ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TV ಯ ವೀಕ್ಷಕರಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಭಾರತ ದೇಶ ವರ್ಗ, ವರ್ಣ, ಜಾತಿ ಇವೆಲ್ಲದರಿಂದ ತುಂಬಿರ್ತಕ್ಕಂಥ ಒಂದು ಅಖಂಡ ಪರಿಪೂರ್ಣವಾದಂತಹ ದೇಶ. ನಾವು ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸಿರುವಂತಹ ದೇಶ. ಅನೇಕ ಧರ್ಮ, ಅನೇಕ ಭಾಷೆ, ಸಂಸ್ಕೃತಿ, ಸಂಸ್ಕಾರಗಳು, ಉಡುಗೆ ತೊಡುಗೆಗಳು, ಈ ಎಲ್ಲದರ ಮಧ್ಯೆ ನಾವು ನಮ್ಮ ಭಾರತೀಯತೆ ಅನ್ನುವಂತಹ ಒಂದು ಏಕತೆಯನ್ನು, ಒಂದು ಅಖಂಡತ್ವವನ್ನು ನಾವು ಸಾಧಿಸಿಕೊಂಡೇ ಬಂದಿದ್ದೀವಿ. ಇದಕ್ಕೆ ಕಾರಣ ಯಾರು ಆಳಿಸ್ಕೊಳ್ತಾ ಇದ್ದಾರೆ, ಆಳುವಂತಹ ಜನಗಳ ಕೈನಲ್ಲಿ ಸಮಾಧಾನವಾಗಿ ಆಳಿಸ್ಕೊಳ್ತಾ ಇದ್ದಾರೆ, ಅವರ ಒಂದು ತಾಳ್ಮೆಯ ಪ್ರತೀಕ, ತಾಳ್ಮೆಯ ಫಲ. ಅವ್ರು ಹೆಂಗೆ ಆಳಿದ್ರೂ ಸಹ ಈ ಆಳಿಸಿಕೊಳ್ಳುವಂತಹ ವರ್ಗ ತಾಳ್ಮೆಯಿಂದ ಆಳಿಸ್ಕೊಳ್ತಾ ಇದೆಯಲ್ಲ, ಹೀಗಾಗಿ ಈ ದೇಶದಲ್ಲಿ ಒಂದು ಅಖಂಡತ್ವ ಉಳ್ಕೊಂಡಿದೆ, ಒಂದು ಸಮಗ್ರತೆ ಉಳ್ಕೊಂಡಿದೆ. ಈ ದೇಶದಲ್ಲಿ ಅನೇಕ ಪಾಶ್ಚಿಮಾತ್ಯರು, ಹೊರದೇಶದವರು ಬಂದು ಈ ದೇಶವನ್ನು ಆಳಿಬಿಟ್ಟು ಹೋದರು. ಒಂದಷ್ಟು ಕಾಲಘಟ್ಟಗಳವರೆಗೆ ನಮ್ಮ ಮೇಲೆ ಅವರು ದಬ್ಬಾಳಿಕೆಯನ್ನು ಮಾಡಿದ್ದಾರೆ, ದೌರ್ಜನ್ಯವನ್ನು ಮಾಡಿದ್ದಾರೆ. ನಮ್ಮಲ್ಲಿ ಇದ್ದಂತಹ ಈ ದೌರ್ಬಲ್ಯಗಳನ್ನು, ಅಂದರೆ ಜಾತಿ ಎನ್ನುವಂತಹ ದೌರ್ಬಲ್ಯ, ಒಗ್ಗಟ್ಟು ಇಲ್ಲದೇ ಇರತಕ್ಕಂಥ ದೌರ್ಬಲ್ಯ, ಒಬ್ಬನನ್ನು ನೋಡಿದ್ರೆ ಒಬ್ಬನನ್ನು ದ್ವೇಷಿಸುವಂತಹ ದೌರ್ಬಲ್ಯ, ಅಥವಾ ಸಣ್ಣ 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 ಪಾಳೆಪಟ್ಟುಗಳನ್ನು ಕಟ್ಟಿಕೊಂಡು ಪ್ರಾದೇಶಿಕವಾಗಿ ವಿಭಿನ್ನವಾಗಿ ಆಳ್ತಿದ್ದಂತಹ ಆ ದೌರ್ಬಲ್ಯಗಳು, ಈ ಎಲ್ಲವನ್ನೂ ಸಹ ಆ ಪಾಶ್ಚಿಮಾತ್ಯವರು ಇವನ್ನೆಲ್ಲವನ್ನು ಗಮನಿಸಿ ಇವನ್ನೆಲ್ಲವನ್ನು ಕೂಡ ಪಾಸಿಟಿವ್ ಆಗಿ ತೆಗೆದುಕೊಂಡು ಒಂದು ಅಡ್ವಾಂಟೇಜ್ ತೆಗೆದುಕೊಂಡು ನಮ್ಮನ್ನು ಆಳ್ಬಿಟ್ಟು ಹೋಗಿದ್ದಾರೆ.
ಮಹಮ್ಮಡಿಯನ್ಸ್ ಬಂದರು. ಆ ಮಹಮ್ಮಡಿಯನ್ಸು ಸುಮಾರು ಒಂದು 80-90 ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ರು. ನಂತರ ಇಂಗ್ಲೀಷ್ನವರು ಬಂದರು. ಅವರು ಸಹ ಒಂದು 200 ವರ್ಷಗಳ ಕಾಲ ನಮ್ಮ ದೇಶವನ್ನು ಆಳಿದ್ರು. ಅದರಲ್ಲಿ ಅವರು ಆಡಳಿತಾತ್ಮಕವಾಗಿ ಆಡಿದ್ದು, ನಮ್ಮನ್ನು ಆಡಳಿತ ಮಾಡಿದ್ದು 130 ವರ್ಷಗಳ ಕಾಲ. ಅದರಿಂದೇ ಬಂದರು. ಅವರು ಯಾವ ರೀತಿ ಬಂದರು? ಒಂದು ವ್ಯಾಪಾರಸ್ಥರ ಥರ ಬಂದರು. ಒಂದು ಈಸ್ಟ್ ಇಂಡಿಯಾ ಕಂಪನಿ ಎನ್ನುವಂತಹ ಒಂದು ಸಾಂಬಾರು ಪದಾರ್ಥದ ಕಂಪನಿಯ ಮುಖಾಂತರ ಬಂದರು. ಅಂದರೆ ಈಗ ನಾವು MNC ಕಂಪನಿಗಳು ಅಂತ ಹೇಳ್ತೀವಲ್ಲ, ಹಾಗೆ ಆವತ್ತಿನ ಕಾಲಕ್ಕೆ ಅದು ಒಂದು ಈಸ್ಟ್ ಇಂಡಿಯಾ ಕಂಪನಿ ಅಂತಕ್ಕಂಥ ಹೊರದೇಶದ ಕಂಪನಿ ಬಂದು ಇಲ್ಲಿ ಅಸ್ತಿತ್ವವನ್ನು ಪ್ರಾರಂಭ ಮಾಡಿ ಕೊನೆಗೆ ನಮ್ಮನ್ನೇ ಆಡಳಿತ ಮಾಡಿ 130 ವರ್ಷಗಳ ಕಾಲ ನಿರಂತರವಾಗಿ ನಮ್ಮನ್ನು ಆಡಳಿತ ಮಾಡ್ತು. ಆದರೆ ಅವರೂ ಸಹ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟು ನಮಗೊಂದಷ್ಟು ವಿದ್ಯೆ, ನಮಗೊಂದಷ್ಟು ಬುದ್ಧಿ, ನಮಗೊಂದಷ್ಟು ಸಂಸ್ಕಾರ, ನಮಗೊಂದಷ್ಟು ಟೆಕ್ನಾಲಜಿ ಎಲ್ಲವನ್ನು ಕೊಟ್ಟು ಹೋಗಿದ್ದಾರೆ. ನಮಗೆ ಕೆಲವರು ಹೇಳ್ತಾರೆ, ಇಂಗ್ಲೀಷ್ನವರು ಬಂದರು ಎಲ್ಲವನ್ನು ದೋಚ್ಕೊಂಡು ಹೋಗ್ಬಿಟ್ರು ಅಂತ. ಅದು ಸತ್ಯಕ್ಕೆ ದೂರವಾದಂತಹ ಮಾತು. ಅವರು ಏನು ದೋಚ್ಕೊಂಡು ಹೋಗಿರಬಹುದು? ಒಂದಷ್ಟು ಸಾಂಬಾರ ಪದಾರ್ಥಗಳು ಅಥವಾ ಆವತ್ತಿನ ಕಾಲಕ್ಕೆ ಸಿಕ್ಕಿದಂತಹ ಒಂದಷ್ಟು ದವಸ ಧಾನ್ಯ, ಚಿನ್ನ ಬೆಳ್ಳಿನ ಎತ್ಕೊಂಡು ಹೋಗಿರ್ಬೋದಷ್ಟೇ. ಎಲ್ಲವನ್ನು ಎತ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರು ಬಿಟ್ಟೋಗಿರೋದೇನು ಅನ್ನೋದನ್ನು ಯಾರೂ ಯೋಚನೆ ಮಾಡೋದಿಲ್ಲ. ಅವರು ನಮಗೆ ಕೊಟ್ಟೋಗಿರೋದೇನು ಅಂತಕ್ಕಂಥದ್ದನ್ನು ಯಾರೂ ಯೋಚನೆ ಮಾಡೋದಿಲ್ಲ. ಇಂಗ್ಲೀಷ್ನವರು ಬರದೇ ಹೋಗಿದ್ದಿದ್ರೆ ಈ ಅಸ್ಪೃಶ್ಯ ಸಮಾಜ, ಈ ಹಿಂದುಳಿದ ಸಮಾಜಕ್ಕೆ ವಿದ್ಯಾಭ್ಯಾಸ ಸಿಗ್ತಿರಲಿಲ್ಲ. ಕನಿಷ್ಠ ಬೇಸಿಕ್ ನಮಗದು, ಆ ಕನಿಷ್ಠ ವಿದ್ಯಾಭ್ಯಾಸ ನಮಗೆ ಸಿಗ್ತಿರಲಿಲ್ಲ. ಆವತ್ತು ಪರಿಸ್ಥಿತಿ ಹೇಗಿತ್ತು? ಗುರುಕುಲ ಟೈಪ್ ಆಫ್ ಎಜುಕೇಷನ್ಸ್. ಆ ಗುರುಕುಲದಲ್ಲಿ ಕಲಿತಿದ್ದವ್ರು ಯಾರು? ಏನು ಹಿಂದುಳಿದವರ ಮಕ್ಕಳೇ ಅಥವಾ ದಲಿತರ ಮಕ್ಕಳೇ ಅಥವಾ ಅಸ್ಪೃಶ್ಯರ ಮಕ್ಕಳೇ? ಅಲ್ಲ. ಆ ವಿದ್ಯೆ ಯಾವುದೋ ಒಂದು ವರ್ಗಕ್ಕೆ ಸೀಮಿತ ಆಗಿತ್ತು. ಅವರನ್ನು ಬಿಟ್ಟರೆ ಬೇರೆ ಯಾರನ್ನೂ ಸಹ ವಿದ್ಯೆ ಕಲಿಯುವಂತಹ ಅರ್ಹತೆಯನ್ನು ಯಾರೂ ಪಡೆದಿರಲಿಲ್ಲ. ಇಂಗ್ಲೀಷ್ನವ್ರು ಬಂದು ಆ ಶಿಕ್ಷಣವನ್ನು ಸಾರ್ವತ್ರಿಕ ಮಾಡಿದ್ರು. ಸಾರ್ವತ್ರಿಕ ಮಾಡಿ ಸರ್ಕಾರಿ ಶಾಲೆಗಳನ್ನು ತೆಗೆದರು.
ಆವಾಗ ಎಲ್ಲರಿಗೂ ಸಹ ವಿದ್ಯೆ ಸಾರ್ವತ್ರಿಕ ಆಯಿತು, ಎಲ್ಲರಿಗೂ ಅವಕಾಶ ಆಯಿತು. ಇದರ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಅವರ ಕೊಡುಗೆ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಇವತ್ತು ಅವರು ಬಂದಿಲ್ಲ ಅಂತಂದಿದ್ದರೆ ಇಷ್ಟು ಬೇಗ ನಾವು ರೈಲು ನೋಡೋಕ್ಕಾಗ್ತಿರಲಿಲ್ಲ, ಟೆಲಿಫೋನ್ ನೋಡಲಿಕ್ಕಾಗ್ತಿರಲಿಲ್ಲ. ಆಡಳಿತ ನಮಗೆ ಆಡಳಿತವನ್ನು ಕಲಿಸಿ ರೆಡಿ ಆಡಳಿತವನ್ನು ನಮಗೆ ಕೊಟ್ಟು ಹೋದರು. ನಮಗೆ ಈ ಅಖಂಡ ಭಾರತದ ಪರಿಕಲ್ಪನೆ ಬರ್ತಿರ್ಲಿಲ್ಲ ಅವ್ರು ಬರದೇ ಇದ್ದಿದ್ರೆ. ಇವತ್ತು ನಾವು ಹೇಳ್ತೀವಿ ಭಾರತ ಅನ್ನೋ ಒಂದು ಭೂಪಟವನ್ನು ತೋರಿಸ್ತೀವಿ. ಈ ಭಾರತದ ಪರಿಕಲ್ಪನೆ ಮತ್ತು ಅಖಂಡತ್ವದ ಒಂದು ಮ್ಯಾಪನ್ನು ತೋರಿಸ್ತೀವಿ. ಅವರು ಬರೋದಕ್ಕೆ ಮುಂಚೆ ಇತ್ತೇನು ಈ ಮ್ಯಾಪು? ಇರಲಿಲ್ಲ. ನನ್ನ ಬೌಂಡ್ರಿ, ಭಾರತ ದೇಶದ ಬೌಂಡ್ರಿ ಅಂತ ನಮಗೆ ಗೊತ್ತಿತ್ತೇನು? ಗೊತ್ತಿರಲಿಲ್ಲ. ಅವರು ಈ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಆಳ್ತಿದ್ದಂತಹ ಎಲ್ಲ ಪಾಳೆಗಾರನನ್ನು ಸೋಲಿಸಿ ಆ ಪಾಳೆಗಾರತ್ವ ಆಡಳಿತವನ್ನು ಕೊನೆಗೊಳಿಸಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ನಮಗೆ ತಂದುಕೊಟ್ರು. ಅವ್ರು ಬರಲಿಲ್ಲ ಅಂದಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮಗೆ ಸಿಗ್ತಿರಲಿಲ್ಲ. ಬರೀ ರಾಜಪ್ರಭುತ್ವದಲ್ಲೇ ನಾವಿರಬೇಕಾಗಿತ್ತು. ಸಣ್ಣ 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 ರಾಜ್ಯಗಳಾಗೋ ಅಥವಾ ರಾಜಪ್ರಭುತ್ವದ ಕೈ ಕೆಳಗಡೆ ನಾವು ಇಡೀ ದೇಶ ಅವತ್ತು ಹೇಗೆ ಹಂಚಿ ಹರಿದು ಹೋಗಿತ್ತೋ ಅದೇ ಪದ್ಧತಿ ಇವತ್ತುವರೆಗೂ ಸಹ ನಾವು ಅನುಭವಿಸ್ಬೇಕಾಗಿತ್ತು. ಅವರು ಬಂದು ದಬ್ಬಾಳಿಕೆ ಮಾಡಿದ್ರೋ ಅಥವಾ ಒಬ್ಬರನ್ನ ಒಬ್ಬರು ಎತ್ತಿ ಕಟ್ಟಿದ್ರೋ, ಒಬ್ಬರನ್ನ ಒಬ್ಬರು ಸೋಲಿಸಿದ್ರೋ, ಏನು ಮಾಡಿದ್ರೋ ಅದೆಲ್ರಿಗೂ ಗೊತ್ತಿದೆ. ಒಟ್ಟಾರೆ ಎಲ್ಲರನ್ನೂ ಸಹ ಸೋಲಿಸಿ ಅಧಿಕಾರವನ್ನು ತಮ್ಮ ಕೈಗೆ ತೆಗೆದುಕೊಂಡು ನಂತರ ನಮ್ಮ ಹೋರಾಟದ ಫಲ, ಯಾಕೆಂದರೆ ನಮಗೆ ಸುಮ್ಮನೆ ಕೊಟ್ಬಿಟ್ಟು ಹೋಗ್ಬಿಟ್ಟಿದ್ರೆ ಈ ಸ್ವತಂತ್ರದ ಬೆಲೆ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಇವತ್ತೇ ನಮಗೆ ಸ್ವತಂತ್ರದ ಬೆಲೆ ಗೊತ್ತಾಗಿಲ್ಲ. ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಸ್ವತಂತ್ರವನ್ನು ನಾವು ದುರುಪಯೋಗ ಪಡಿಸ್ಕೊಳ್ತಾನೆ ಇದ್ದೀವಿ. ಅದರಲ್ಲೂ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಅದೆಷ್ಟೋ ಸವಲತ್ತುಗಳನ್ನು, ಅದೆಷ್ಟೋ ಕಾನೂನುಗಳನ್ನು ನಮ್ಮ ಮನೋ ಇಚ್ಛೆಯಾಗಿ ತಿರುಗಿಸಿ ತಿರುಚಿ ತಿರುಚಿ ಮತ್ತು ಅವುಗಳನ್ನು ತಿದ್ದುಪಡಿಯನ್ನು ಸಹ ಮಾಡಿ ಅದೆಷ್ಟೋ ನಮ್ಮ ಮನೋ ಇಚ್ಛೆ ನಾವು ದುರುಪಯೋಗವನ್ನು ಸಹ ಪಡಿಸ್ಕೊಂಡಿದ್ದೀವಿ. ಆದರೆ ನಮ್ಮ ಹೋರಾಟದ ಫಲವಾಗಿ ಅದರಲ್ಲೂ ಗಾಂಧೀಜಿಯವರ ನೇತೃತ್ವ, ಆ ನೇತೃತ್ವ ಸಿಕ್ಕದೆ ಹೋಗಿದ್ದಿದ್ರೆ ನಮಗೆ ಕಷ್ಟ ಆಗ್ತಾ ಇತ್ತು. ಗಾಂಧೀಜಿಯವರ ಅವರ ಚಳುವಳಿಗಳು ಶಾಂತಿ ಅನ್ನುವಂತಹ ಬ್ರಹ್ಮಾಸ್ತ್ರ, ಆ ಶಾಂತಿ ಅನ್ನುವಂತಹ ಆ ಬ್ರಹ್ಮಾಸ್ತ್ರವನ್ನು ಬಳಸಿ ನಮಗೆ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ತಂದುಕೊಟ್ಟು ಹೋದರು. ಅದರ ಬೆಲೆ ಇವತ್ತು ನಮಗೆ ಗೊತ್ತಾಗ್ತಾ ಇದೆ. ಆದರೆ ಹೇಗೆ ನಾವು ಸ್ವತಂತ್ರವನ್ನು ಜೋಪಾನ ಮಾಡಬೇಕು ಅನ್ನುವಂತಹ ಜವಾಬ್ದಾರಿ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ನಮ್ಮ ಆಳುವ ವರ್ಗ ರಾಜಕಾರಣಿಗಳಿಗೆ ಗೊತ್ತಾಗಬೇಕಾಗಿದೆ. ಹೀಗೆ ಆಳುವ ವರ್ಗ ಏನಿದೆ ಅವರ ತಾಳ್ಮೆಯ ಪ್ರತಿಫಲವಾಗಿ ಇವತ್ತು ಪ್ರಜಾಪ್ರಭುತ್ವ ಉಳ್ಕೊಂಡಿದೆ. ಆಳಿಸಿಕೊಳ್ತಾ ಇರ್ತಕ್ಕಂಥ ಇದಾರಲ್ಲ, ಆಳಿಸಿಕೊಳ್ತಾ ಇರ್ತಕ್ಕಂಥವರ ಒಂದು ಸಹನೆ, ನಮ್ಮನ್ನು ನೀಚರಾಗಿ ನಡೆಸ್ಕೊಂಡ್ರು, ನಮ್ಮನ್ನು ಕನಿಷ್ಠವಾಗಿ ನಡೆಸ್ಕೊಂಡ್ರು, ಅವರನ್ನು ಕೇರಿಗಳ ಮಾಡಿ ಆಚೆ ಇಟ್ಟರು, ಏನೇ ಮಾಡಿದ್ರೂ ಸಹ ಅವರ ಸಹನೆಯಿಂದ ಇವತ್ತು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಗಟ್ಟಿಯಾಗಿ ನಿಂತ್ಕೊಂಡು ಬಂದಿದೆ. ಒಂದು ವರ್ಗದ ಜನವನ್ನು ಮತ್ತೊಂದು ವರ್ಗ ಆಳುವುದೇ ಈ ದೇಶದ ಸಂಸ್ಕೃತಿ ಆಗೋಯಿತು, ಪರಂಪರೆ ಆಗೋಯಿತು. ಈ ಹಿಂದುಳಿದ ವರ್ಗದವರಿಗೆ, ಈ ಅಸ್ಪೃಶ್ಯ ವರ್ಗದವರಿಗೆ, ಇವರಿಗೆ ಆದಂತಹ ದೇವರುಗಳು ಕೂಡ ಸೃಷ್ಟಿ ಆಗೋಯಿತು. ದೇವರುಗಳಲ್ಲೂ ಕೂಡ ಎರಡು ಭಾಗ ಆಗೋಯಿತು. ದೊಡ್ಡ ಜಾತಿಯವರಿಗೆ ದೇವರುಗಳು ಬೇರೆ, ಈ ಸಣ್ಣ ಜಾತಿಯವರಿಗೆ ದೇವರುಗಳು ಬೇರೆ. ದೊಡ್ಡ ಜಾತಿಯವರಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಅನ್ನಪೂರ್ಣೆ, ಲಕ್ಷ್ಮಿ, ಸರಸ್ವತಿ, ಈ ರೀತಿ ಉನ್ನತ ಮಟ್ಟದ ವರ ಕೊಡೋ ದೇವರುಗಳು ಅಂತಲೇ ಏನೋ ಗೊತ್ತಿಲ್ಲ, ಈ ರೀತಿ ಉನ್ನತ ಮಟ್ಟದ ದೇವರುಗಳು ಒಂದು ವರ್ಗದವರಿಗೆ. ಈ ಹಿಂದುಳಿದ ವರ್ಗದವರಿಗೆ, ಈ ಅಸ್ಪೃಶ್ಯ ವರ್ಗದವರಿಗೆ ಅವರಿಗೆ ಬೇರೆ ಶೂದ್ರ ದೇವರುಗಳು, ಕಾಳಮ್ಮ, ಮಾರಮ್ಮ, ಮುನೇಶ್ವರ, ಶನೇಶ್ವರ, ಈ ರೀತಿ ಶೂದ್ರ ದೇವರುಗಳು. ಆ ಹೆಸರುಗಳೇ ಗೊತ್ತಿರಲ್ಲ, ಆ ದೇವರುಗಳು ಅಂತ ಹೇಳುವಂತಹ ಲಕ್ಷಣಗಳೇ ಇರುವುದಿಲ್ಲ ಅಂತಹ ದೇವರುಗಳು. ಈ ದೇವರುಗಳಿಗೆ ಬಲಿಪೂಜೆ, ಮೇಕೆ, ಕುರಿ, ಎತ್ತು ಅಥವಾ ಕೋಣ, ಈ ರೀತಿ ಮಾಂಸಾಹಾರದ ದೇವರುಗಳು. ಮತ್ತು ಇವರಿಗೆ ನೈವೇದ್ಯ, ರಕ್ತಾಭಿಷೇಕಗಳು, ಈ ರೀತಿ ಮಾಂಸದ ಅಡಿಗೆಯ ನೈವೇದ್ಯಗಳು. ಆ ಕಡೆ ಅವರಿಗೆ ಪಂಚಾಮೃತ ಅಭಿಷೇಕಗಳು, ಈ ವಾದ್ಯಗಳು ತೆಗೆದುಕೊಂಡ್ರೂ ಸಹ ಈ ವರ್ಗದ ಜನರಿಗೆ ತಮಟೆ, ಆ ವರ್ಗದ ಜನರಿಗೆ ವೀಣಾನಾದ, ನಾದಸ್ವರ, ಈ ರೀತಿ ಮೃದುವಾದಂತಹ ವಾದ್ಯಗಳು. ಒಟ್ಟಾರೆ ಈ ಶೂದ್ರ ಸಮಾಜದವರು ಆ ಮೇಲ್ಜಾತಿಯವರ ದೇವಸ್ಥಾನಗಳಿಗೆ ಹೋಗದೇ ಇದ್ದರೆ ಸಾಕು. ಅವರಿಗೆ ಈಶ್ವರ ಆದರೆ ಇವರಿಗೆ ಮುನೇಶ್ವರ, ಶನೇಶ್ವರ, ಅವರಿಗೆ ಬ್ರಹ್ಮ, ವಿಷ್ಣು, ಮಹೇಶ್ವರ, ಇವರಿಗೆ ಎಲ್ಲ ಶೂದ್ರಾತಿ ಶೂದ್ರ ದೇವರುಗಳು. ಈ ರೀತಿ ಆಳಿಸ್ಕೊಂಡ್ರೂ ಸಹ ನೆಮ್ಮದಿಯಿಂದ, ತಾಳ್ಮೆಯಿಂದ ಈ ಸಮಾಜದ ಜೊತೆ ಬೆರೆತು ಬಾಳಿದ್ರಿಂದ ಈ ದೇಶದ, ಈ ಸಮಾಜದ ಅಖಂಡತ್ವ ಉಳ್ಕೊಂಡಿದೆ. ಹೇಳಿಬಿಡ್ತಾರೆ, ನಮ್ಮಲ್ಲೂ ವೈವಿಧ್ಯತೆಯಲ್ಲಿ ಏಕತೆ ಸಾಧಿಸಿದ್ದೀವಿ ನಾವು, ಯುನೈಟಿ ಇನ್ ಡೈವರ್ಸಿಟಿ ಅಂತೆಲ್ಲ ಹೇಳ್ತೀವಿ. ಆದರೆ ಯಾರ ತಾಳ್ಮೆಯ ಫಲ ಇದು? ಯಾರ ತಾಳ್ಮೆಯ ಫಲ? ಇತಿಹಾಸದ ಪುಟಗಳನ್ನು ನೋಡಿದ್ರೆ ಈ ಆಳಿಸಿಕೊಂಡಂತಹ ವರ್ಗಕ್ಕಾಗಿರ್ತಕ್ಕಂಥ ಅನ್ಯಾಯಗಳು, ಅಪಚಾರಗಳನ್ನು ನಾವು ಎಲ್ಲೂ ಸಹ ಸರಿಪಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದು ಎಷ್ಟು ನಾವು ನೋವನ್ನು ಅನುಭವಿಸಿರ್ತಕ್ಕಂಥದ್ದಕ್ಕೆ ನಾವು ಕ್ಷಮೆ ಕೇಳಿದ್ರೂ ಸಹ ಸಾಧ್ಯ ಆಗೋದಿಲ್ಲ. ಅಂತಹ ದೌರ್ಜನ್ಯಕ್ಕೆ ಒಳಪಟ್ಟಂತಹ ಆ ಜನ ಇವತ್ತು ಈ ಭಾರತ ದೇಶದ ಮೂಲಿಗರು. ಆ ತಾಳ್ಮೆಯಿಂದ ಈ ದೇಶವನ್ನು ನಡೆಸಿಕೊಂಡು ಬಂದಂತಹ ಜನ, ಅವರ ತಾಳ್ಮೆ ಆಳಿಸಿಕೊಂಡಂಥ ವರ್ಗ, ಅವರನ್ನು ನಾವು ಕರೆಯೋದಾದರೆ ಶೈವರು ಅಂತ ಕರಿಬೋದು, ದ್ರಾವಿಡರು ಅಂತ ಕರಿಬೋದು. ಈ ಶೈವರು ಮತ್ತು ಈ ದ್ರಾವಿಡರ ಈ ತಾಳ್ಮೆಯ ಫಲ ಇವತ್ತು ಈ ದೇಶದ ಸಂಪತ್ತು. ಈ ಭಾರತ ದೇಶದಲ್ಲಿ ಈ ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದಂಥವ್ರು, ಸಮಾನತೆ ತರಬೇಕು ಅಂಥೇಳಿ ಹೋರಾಟ ಮಾಡಿದಂಥವ್ರು, ಪ್ರತಿಯೊಬ್ಬ ಮನುಷ್ಯನೂ ಸಹ ಸಮಾನ, ಅವನು ನನ್ನ ಸಹೋದರ, ಅವನಿಗೂ ಸಹ ಮೋಕ್ಷ ಬೇಕು, ಅವನಿಗೂ ಸಹ ದೀಕ್ಷೆ ಬೇಕು, ಅವನನ್ನೂ ಸಹ ನಾವು ಮನುಷ್ಯನಂತೆ ಕಾಣಿಸ್ಕೋಬೇಕು, ನೋಡಬೇಕು ಅನ್ನುವಂತಹ ಹೋರಾಟಗಳು ಸಾಕಷ್ಟು ಜನ ಮಾಡ್ತಾ ಬಂದರು. ನೋಡಿ, ಎಂಥ ಕನಿಷ್ಠ ಮನೋಭಾವ ನಮ್ಮವ್ರದ್ದು ಅಂದರೆ, ಒಂದು ಸಾಕು ಪ್ರಾಣಿಯಾಗಿರ್ತಕ್ಕಂಥ ಒಂದು ನಾಯನ್ನು ಅವರ ಮನೆ ಒಳಗಡೆ ಕರ್ಕೊಂಡೋಗ್ತಾರೆ. ಅವರು ಮಲಗುವಂತಹ ಕೋಣೆಗೂ ಸಹ ನಾಯನ್ನು ಕರ್ಕೊಂಡೋಗ್ತಾರೆ. ಆದರೆ ಆ ನಾಯಿಗೆ ಕೊಡುವಷ್ಟು ಗೌರವವನ್ನು ಸಹ ಕೊಡದೆ ಬಹಳ ನೀಚ ಮಟ್ಟವಾಗಿ ನಡೆಸ್ಕೊಂಡ್ರು ಈ ದ್ರಾವಿಡರನ್ನು ಮತ್ತು ಶೈವರನ್ನು. ಈಗ ಶೈವರು ಇದನ್ನು ನಂಬೋದಿಲ್ಲ ಹೇಳಿದ್ರೆ, ಈ ಶೈವರು ಈಗ ಆರ್ಥಿಕವಾಗಿ ಸಾಕಷ್ಟು ಬಲ್ತು ಹೋಗಿದ್ದಾರೆ. ಅವರಿಗೆ ವೈಷ್ಣವ ಪರಂಪರೆ ಏನಿದೆ ಆ ದೇವರುಗಳಿಗೆ ಇವರು ಒಗ್ಗಿ ಹೋಗ್ಬಿಟ್ಟಿದ್ದಾರೆ. ನಾವು ಹೇಳಿದ್ರೆ ನಂಬೋದಿಲ್ಲ. ಈಗ ಈ ರೀತಿ ಬೇರ್ಪಡಿಸಿ ಹೇಳಿದ್ರು ಯಾರೂ ನಂಬೋದಿಲ್ಲ.
ಅವರ ವೇದಗಳೇ ಇವರಿಗೆ ವೇದಗಳಾಗಿದ್ದಾವೆ, ಅವರ ಮಂತ್ರಗಳೇ ಇವರ ಮಂತ್ರಗಳಾಗಿದ್ದಾವೆ, ಅವರ ದೇವರುಗಳೇ ಇವರ ದೇವರುಗಳಾಗಿರೋದ್ರಿಂದ ಈ ಶೈವರು ಈಗ ಈ ವೈಷ್ಣವರಂತೆ ಕಾಣಿಸ್ತಾ ಇದ್ದಾರೆ, ವೈಷ್ಣವರಂತನೇ ನಟನೆ ಮಾಡ್ತಾ ಇದ್ದಾರೆ, ವೈಷ್ಣವರಿಗೆ ಸರಿಸಮಾನವಾಗಿ ನಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಈ ಶೈವ ಪರಂಪರೆಗೆ ತುಂಬ ಹಿನ್ನಡೆ ಆಯಿತು, ಶಿವತತ್ವಕ್ಕೆ ತುಂಬ ಹಿನ್ನಡೆ ಆಯಿತು, ಶಿವ ಪರಂಪರೆಗೆ ತುಂಬ ಹಿನ್ನಡೆ ಆಯಿತು. ಯಾರು ಶಿವತತ್ವವನ್ನು ಸಮರ್ಥನೆ ಮಾಡಿಕೊಳ್ಬೇಕಾಗಿತ್ತು, ಶಿವ ಸಂಸ್ಕಾರವನ್ನು ಮೈಗೂಡಿಸ್ಕೊಳ್ಬೇಕಾಗಿತ್ತು, ಅದರ ಮಹಿಮೆಯನ್ನು ಅರಿತು ಮುಂದಿನ ಪೀಳಿಗೆಗೆ ತಿಳಿಸ್ಬೇಕಾಗಿತ್ತು, ಅವನೇ ವೈಷ್ಣವ ರೂಪ ತಾಳಿದರೆ ಅಥವಾ ಅವನೇ ಬ್ರಾಹ್ಮಣನಾಗಿ ಬಿಟ್ಟರೆ ಇನ್ನೇನು ಮಾಡೋಕ್ಕಾಗುತ್ತೆ? ಹೀಗಾಗಿ ಈ ಶಿವಾಚಾರ, ಈ ಲಿಂಗಾಚಾರ ಒಂದು ರೀತಿ ತುಳಿಯಲ್ಪಟ್ಟಿದೆ. ಇಲ್ಲಿ ಭಗವಾನ್ ಬುದ್ಧ ಈ ಅಸ್ಪೃಶ್ಯತೆಯ ನಿವಾರಣೆಗೆ ಒಂದು ಬೀಜ ಹಾಕದ. ಭಗವಾನ್ ಬುದ್ಧ ಈ ಭಾರತದಲ್ಲಿ ಈ ಅಸ್ಪೃಶ್ಯತೆ ನಿವಾರಣೆ ಮತ್ತು ಸಮಾನತೆ ಸಾರಲು ಒಂದು ಬೀಜವನ್ನು ಹಾಕದ. ಆವತ್ತಿನ ಕಾಲಕ್ಕೆ ಫಲ ಕೊಡ್ತು, ಅದು ಮೊಳಕೆ ಹೊಡೀತು, ಫಲ ಕೊಡ್ತು. ದೇಶ ವಿದೇಶದಲ್ಲಿ ಆ ಸಮಾನತೆಯ ಕೂಗು ಕೇಳಿ ಬಂತು. ಆ ಬೌದ್ಧ ಭಿಕ್ಷುಗಳು ಎಲ್ಲ ಕಡೆ ಹೋಗಿ ಧರ್ಮವನ್ನು ಪ್ರಚಾರ ಮಾಡಿದರು. ಬೌದ್ಧ ಧರ್ಮ ಈ ದೇಶದ ಮೂಲ ಧರ್ಮ, ಈ ದೇಶದ ಪರಂಪರೆಯಲ್ಲಿ ಈ ಮಣ್ಣಲ್ಲಿ ಹುಟ್ಟಿದಂತಹ ಧರ್ಮ ಬೌದ್ಧ ಧರ್ಮ. ಆದರೆ ಅಲ್ಲಿ ಏಕದೈವೋಪಾಸನೆ ಬಂತು, ಬಹುದೈವೋಪಾಸನೆಯನ್ನು ಕಡೆಗಣಿಸಲ್ಪಟ್ಟರು. ಹೀಗಾಗಿ ಇಲ್ಲಿ ಯಾರು ಏಕದೈವೋಪಾಸನೆ ಅಂತ ಹೇಳಿ ಹೋರಾಟ ಮಾಡ್ತಾರೋ ಅವರು ಒಂದು ಕಾಲದ ಘಟ್ಟವರೆಗೆ ಬಹಳ ಜೋರಾಗಿ ನಡೆಸ್ತಾರೆ. ಆ ಕೇಂದ್ರ ಸ್ಥಾನದ ವ್ಯಕ್ತಿ ಅವರು ಹೋದ ನಂತರ ಮತ್ತೆ ಈ ಪರಂಪರೆ ಮಂಕಾಗ್ತಾ ಹೋಗುತ್ತೆ. ಹೀಗೆ ಬುದ್ಧ ಇರುವವರೆಗೆ ಮತ್ತು ಅಶೋಕ ಚಕ್ರವರ್ತಿ ಇರುವವರೆಗೆ ಈ ಬೌದ್ಧ ಧರ್ಮ ಬಹಳ ಬಲಿಷ್ಠವಾಗಿ ಬೆಳೀತದೆ. ಅಲ್ಲಿ ಸಮಾನತೆ ಸಿಗುತ್ತೆ, ಪ್ರತಿಯೊಬ್ಬರಿಗೂ ಸಹ ದೇವರ ಸಾನ್ನಿಧ್ಯ ಸಿಗುತ್ತೆ. ಅವರಿಗೂ ಸಹ ಧರ್ಮದಲ್ಲಿ ಅಂದರೆ ಧರ್ಮ ಅಂದರೆ ಏನು ಅನ್ನುವಂತಹ ವಿಚಾರ ಅವ್ರಿಗೂ ಸಹ ದಕ್ಕುತ್ತೆ. ಅಶೋಕ ಚಕ್ರವರ್ತಿಯೇ ಈ ಕಾಲದಲ್ಲಿ ದೇಶ ವಿದೇಶಗಳಿಗೂ ಸಹ ಈ ಬೌದ್ಧ ಧರ್ಮ ಪ್ರಚಾರ ಆಗುತ್ತೆ. ಅವರ ನಂತರ ಮತ್ತೆ ಈ ಬಹುದೈವೋಪಾಸಕರು ಮತ್ತೆ ಬೌದ್ಧರನ್ನು ಸಹ ತುಳಿದು ಬಿಸಾಕುವಂಥ ಕೆಲಸವನ್ನು ಮಾಡ್ತಾರೆ. ಅವರನ್ನು ಸಹ ನಮ್ಮ ದೇಶ ಬಿಟ್ಟು ಆಚೆ ಹೋಗುವಂಥ ಕುತಂತ್ರಗಳನ್ನು ಮಾಡಿ ಅವರನ್ನು ಸಹ ಹೊರಹಾಕ್ತಾರೆ. ನೋಡಿ, ಒಂದು ನಾವು ಸಂತೋಷ ಬೀಳಬೇಕು, ನಮ್ಮ ದೇಶವನ್ನು ಬೇರೆಯವರು ಅಂದರೆ ಹೊರದೇಶಿಗರು ಎಷ್ಟೋ ಜನ ನಮ್ಮನ್ನು ಆಳಿದ್ದಾರೆ. ಬೇರೆ ಬೇರೆ ದೇಶದವರೆಲ್ಲ ಬಂದು ನಮ್ಮ ದೇಶವನ್ನು ಆಳಿಬಿಟ್ಟು ಹೋಗಿದ್ದಾರೆ. ಆದರೆ ನಮ್ಮ ದೇಶದವರು ಮಾತ್ರ ಯಾರನ್ನು ಆಳಿಲ್ಲ. ಆದರೆ ಬೌದ್ಧ ಧರ್ಮದ ಮುಖಾಂತರ ಈ ದೇಶದಲ್ಲೇ ಜನ್ಮ ತಾಳಿದಂತಹ ಆ ಬೌದ್ಧ ಧರ್ಮದ ಮುಖಾಂತರ ಇವತ್ತು ನಾವು ಅನೇಕ ದೇಶಗಳನ್ನು ಆಳ್ತಾ ಇದ್ದೀವಿ. ಇದು ನಮ್ಮ ಹೆಮ್ಮೆಯ ಮಾತು. ಇದನ್ನು ನಾವು ಬಹಳ ಗಟ್ಟಿತನದಿಂದ, ಬಹಳ ಸಂತೋಷದಿಂದ ಹೇಳ್ಕೊಳ್ಳುವಂತಹ ವಿಚಾರ. ಈ ಭಾರತದ ನೆಲದಲ್ಲಿ, ಈ ಭಾರತ ದೇಶದಲ್ಲಿ ಈ ಹುಟ್ಟಿದಂತಹ ಬೌದ್ಧ ಧರ್ಮ ಅನೇಕ ದೇಶಗಳನ್ನು ಆಳ್ತಾ ಇದೆ. ಆದರೆ ಇಲ್ಲಿ ಯಾಕೆ ಬೆಳೀಲಿಲ್ಲ? ಇಲ್ಲಿ ಯಾಕೆ ಆ ಬೌದ್ಧ ಧರ್ಮ ಹರಳಲಿಲ್ಲ, ಹಬ್ಬಲಿಲ್ಲ? ಸಾಧ್ಯ ಆಗೋದಿಲ್ಲ. ಇಲ್ಲಿ ಬಹುದೇವೋಪಾಸನೆಯ ದಾಳಿ. ಇಲ್ಲಿ ಈ ವೈದಿಕ ಪರಂಪರೆ ಏನಿದೆ, ಈ ವೈದಿಕ ಪರಂಪರೆ ಯಾವತ್ತೂ ಕೂಡ ಏಕದೈವೋಪಾಸನೆಯ ತತ್ವಗಳಿರ್ತಕ್ಕಂಥ ಧರ್ಮಗಳು ಬೆಳೆಯೋದಿಕ್ಕೆ ಇಲ್ಲಿ ಬಿಡೋದಿಲ್ಲ. ಹೀಗಾಗಿ ನಮ್ಮ ಧರ್ಮವನ್ನು ಬೇರೆಯವರು ಒಪ್ಕೊಂಡ್ರು, ಆದರೆ ನಾವು ಒಪ್ಕೊಳ್ಳಿಲ್ಲ. ಕಾರಣ ಅಸ್ಪೃಶ್ಯತೆ. ಆ ಆಳುವ ವರ್ಗ ಅಷ್ಟು ಗಟ್ಟಿ ಇದ್ದಾರೆ, ನಾವು ಆಳಿಸಿಕೊಳ್ಳುವ ವರ್ಗ ಅಷ್ಟು ನಾವು ದುರ್ಬಲವಾಗಿದ್ದೇವೆ. ಹೀಗಾಗಿ ಅವತ್ತೂ ಅವ್ರದ್ದೇ ಆಟ ನಡೀತು, ಇವತ್ತೂ ಕೂಡ ನಮ್ಮನ್ನು ಅವರೇ ಆಳ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ನಮ್ಮನ್ನು ಅವರು ಆಳ್ತಾ ಇದ್ದಾರೆ. ಈಗ ಅವರಿಂದ ನಮಗೆ, ಈ ಆರ್ಯರಿಂದ ನಮಗೆ ಇವಾಗ ಭಯ ಇಲ್ಲ. ಯಾರಿಂದ ನಮಗೆ ಭಯ ಅಂದರೆ ಈ ಬ್ರಾಹ್ಮಣೀಕರಣಗೊಂಡಿರ್ತಕ್ಕಂಥ ಅಸ್ಪೃಶ್ಯ ವರ್ಗ ಏನಿದೆ, ಬ್ರಾಹ್ಮಣೀಕರಣಗೊಂಡಿರ್ತಕ್ಕಂಥ ಹಿಂದುಳಿದ ವರ್ಗ ಏನಿದೆ, ಅವರು ಬ್ರಾಹ್ಮಣರಿಗೂ ಅಂತ ಹೆಚ್ಚು ಮೆರಿತಾ ಇದ್ದಾರೆ. ಆ ಆಚಾರ ವಿಚಾರಗಳನ್ನು ಅಷ್ಟು ಮೈಗೂಡಿಸ್ಕೊಂಡು ಬಿಟ್ಟಿದ್ದಾರೆ. ಬೆಳಗ್ಗೆ ಎದ್ದವನು ಆಚೆ ಹೋಗಬೇಕಾದ್ರೆ ಚಕ್ಕಂತ ತೆಗಿತಾನೆ, ಇದು ಕಾಲ ಯಾವುದು, ರಾವ್ ಕಾಲ ಆಯ್ತಾ, ಗುಳಿಗೆ ಕಾಲ ಆಯ್ತಾ, ಯಮಗಂಡ ಕಾಲ ಆಯ್ತಾ, ನಾನು ಆಚೆ ಹೋಗ್ಬೋದಾ, ನಾನು ಒಳಗಡೆ ಬರ್ಬಹುದಾ? ಪಾಪ ಬರೆದಿಟ್ಟವನಿಗೆ ಗೊತ್ತಿದೆ, ಆ ಪಂಚಾಂಗವನ್ನು ಬರೆದಿಟ್ಟವನಿಗೆ ಗೊತ್ತಿದೆ ಇದೆಲ್ಲ ಸುಳ್ಳು ಸುಳ್ಳು ಅಂತ ಹೇಳಿ. ಅವನೇ ಬಂದು ಇಲ್ಲ ರೀ ಇದೆಲ್ಲ ಸುಳ್ಳು ಸುಳ್ಳು, ನಿಮಗೆಲ್ಲ ಮೋಸ ಮಾಡಲಿಕ್ಕೆ, ನಿಮ್ಮೆಲ್ಲ ಮರಳು ಮಾಡಲಿಕ್ಕೆ ಇದು ಬರೆದಿದ್ದು ಅಂತ ಹೇಳಿದ್ರೂ ಸಹ ಇವನು ಒಪ್ಪಲಿಕ್ಕೆ ರೆಡಿ ಇಲ್ಲ. ಅಷ್ಟರ ಮಟ್ಟಕ್ಕೆ ಇವನು ಬ್ರಾಹ್ಮಣೀಕರಣಗೊಂಡುಬಿಟ್ಟಿದ್ದಾನೆ. ಈ ಅಸ್ಪೃಶ್ಯ, ಈ ಹಿಂದುಳಿದ ವರ್ಗದವರು, ಇವರ ಒಂದು ಮನೋಭಾವವನ್ನು ಪರಿವರ್ತನೆ ಮಾಡಲಿಕ್ಕೆ ಆ ಭಗವಾನ್ ಬುದ್ಧ ಬಂದ್ರೂ ಆಗೋದಿಲ್ಲ, BASAVANNA ಬಂದ್ರೂ ಆಗೋದಿಲ್ಲ, ಅಂಬೇಡ್ಕರ್ ಬಂದ್ರೂ ಆಗೋದಿಲ್ಲ. ಅವ್ರಿಗೆ ಹೇಳ್ಬಿಡ್ತಾರೆ, ಅವ್ರ ಬುದ್ಧಿ ಹೇಳ್ಬಿಡ್ತಾರೆ, ಏ ನಿನಗೆ ಗೊತ್ತಿಲ್ಲಪ್ಪ, ಈ ಸಂಸ್ಕೃತ ಶ್ಲೋಕ ಹೇಳ್ಕೊಂಡು ನಾನು ಪೂಜೆ ಮಾಡಲಿಲ್ಲ ಅಂತಂದರೆ ನನ್ನ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ.
ನನಗೆ ಇಷ್ಟೊಂದು ದೇವ್ರುಗಳ್ನ ಇಕ್ಕೊಂಡು ನಾನು ಪೂಜೆ ಮಾಡಲಿಲ್ಲ ಅಂತ ನನಗೆ ಸಮಾಧಾನ ಇರೋದಿಲ್ಲ. ನಿನಗೇನು ಗೊತ್ತು ಇದ್ರೊಳಗಡೆ ಏನು ಶಕ್ತಿ ಇದೆ ಅಂತ ನಿನಗೇನು ಗೊತ್ತು ಅಂತ ಹೇಳ್ಬಿಟ್ಟು ಬುದ್ಧನಿಗೂ ಬುದ್ಧಿ ಹೇಳಿಬಿಡ್ತಾರೆ, ಅಂಬೇಡ್ಕರ್ಗೂ ಬುದ್ಧಿ ಹೇಳಿಬಿಡ್ತಾರೆ, ಈ ಕಡೆ ಬಸವಣ್ಣವ್ರಿಗೂ ಸಹ ಬುದ್ಧಿ ಹೇಳಿಬಿಡ್ತಾರೆ. ಆ ರೀತಿ ಬ್ರಾಹ್ಮಣೀಕರಣಗೊಂಡಿರ್ತಕ್ಕಂಥ ಈ ಹಿಂದುಳಿದ ವರ್ಗ ಮತ್ತು ಅಸ್ಪೃಶ್ಯ ವರ್ಗ ಇವತ್ತು ಬ್ರಾಹ್ಮಣತ್ವವನ್ನು ಇವರೇ ಎತ್ತಿಡಿತಾ ಇದ್ದಾರೆ, ಇವರೇ ಅಸ್ಪೃಶ್ಯತೆಯನ್ನು ಇವರೇ ಎತ್ತಿಡಿತಾ ಇದ್ದಾರೆ ಅಂತಂದಾಗ ಇನ್ನು ಯಾರಿಗೆ ನಾವು ದೂರು ಕೊಡೋದು, ಯಾರನ್ನು ಪರಿವರ್ತನೆ ಮಾಡೋದು, ಯಾರನ್ನು ಈ ಏಕದೈವೋಪಾಸನೆ ಕಡೆ ತರೋದು, ಯಾರಿಗೆ ನಾವು ಲಿಂಗ ಕೊಡೋದು, ಯಾವ ಶೈವ ಮೂಲ ಪರಂಪರೆಯನ್ನು ಹುಡುಕಿ ನಾವು ಯಾರಿಗೆ ಕೊಡೋದು? ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ನೀವೆಲ್ಲ ಬದುಕ್ತಾ ಇದ್ದೀವಿ. ಇನ್ನು ನಾವು ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ಈ ಏಕದೈವೋಪಾಸನೆ ಎನ್ನುವಂತಹ ಪವಿತ್ರವಾದಂತಹ ಸೃಷ್ಟಿಕರ್ತನನ್ನು ನಾವು ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಪರಿಚಯ ಮಾಡಿಕೊಡಲಿಲ್ಲ ಅಂತ ಒಂದು ದೊಡ್ಡ ಘನಘೋರ ಅಪರಾಧ ಆಗುತ್ತೆ. ನಾವು ದೇವರಲ್ಲದಂತಹ ದೇವರುಗಳನ್ನು ಮನೆಯಲ್ಲಿಟ್ಕೊಂಡು ಪೂಜೆ ಮಾಡಿಕೊಂಡು ನಮ್ಮ ಭಕ್ತಿಯೆಲ್ಲ ವ್ಯರ್ಥ ಮಾಡಿಕೊಂಡು, ನಮಗೆ ಭಕ್ತಿನೇ ಇಲ್ಲ, ಎಲ್ಲೋ ಅಲ್ಪ ಸ್ವಲ್ಪ ಇದೆ, ಅದನ್ನೇ ಎಲ್ಲ ಹಂಚೋದು, ಹಂಚಿ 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 ನಮ್ಮ ಸೃಷ್ಟಿಕರ್ತ ನಮಗೆ ಅನ್ನದಾತ ಯಾರಿದ್ದಾನೆ, ನಮಗೆ ಪ್ರಾಣದಾತ ಯಾರಿದ್ದಾನೆ, ನಮಗೆ ಈ ಭೂಮಿಯ ಮೇಲೆ ತಂದವನು ಯಾರಿದ್ದಾನೆ, ಮತ್ತು ನಮ್ಮನ್ನು ವಾಪಸ್ಸು ಕರ್ಕೊಳ್ಳೋನು ಯಾರಿದ್ದಾನೆ, ಅವನಿಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ರೆ ಒಂದಷ್ಟು ನಮಗೆ ಸಾರ್ಥಕ ಆಗುತ್ತೆ. ಆದರೆ ನಮ್ಮ ಭಕ್ತಿಯನ್ನು ಎಲ್ಲವನ್ನೂ ಸಹ ಯಾರೋ ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥ ದೇವರುಗಳಿಗೆ ಹಂಚಿ ಇಡೀ ನಮ್ಮ ಜೀವಮಾನವನ್ನು ನಾವು ಹಾಳು ಮಾಡಿಕೊಳ್ತಾ ಇದ್ದೀವಿ. ನಾವೆಲ್ಲರೂ ಈಗಲಾದ್ರೂ ಸಹ ಎಚ್ಚೆತ್ತುಕೊಂಡು ಏಕದೈವೋಪಾಸನೆ, ಲಿಂಗ ಪೂಜೆಯನ್ನು ಮಾಡೋದಕ್ಕೆ ನಾವೆಲ್ಲ ಕಲ್ತ್ಕೊಂಡು ನಮ್ಮ ಮುಂದಿನ ಮಕ್ಕಳಿಗೂ ಕಲಿಸಿಕೊಡಬೇಕು ಅಂತ ಹೇಳಿ ತಮ್ಮನ್ನೆಲ್ಲ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.